ಮಹಾಸತಿಗೆ ಪೂಜೆ ಸಲ್ಲಿಸಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮತ್ತು ಉದ್ಯೋಗ ಸೃಷ್ಟಿಗಾಗಿ ಇವತ್ತಿನಿಂದ 3 ದಿವಸಗಳ ಕಾಲ ಇವತ್ತು ಕುಮಟಾದಿಂದ ಹೊನ್ನಾವರದವರೆಗೆ, ನಾಳೆ ಹೊನ್ನಾವರದಿಂದ ಭಟ್ಕಳದವರೆಗೆ, ಹೊನ್ನಾವರದಿಂದ ಮುರುಡೇಶ್ವರದವರೆಗೆ, ಮುರುಡೇಶ್ವರದಿಂದ ಭಟ್ಕಳದವರೆಗೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ನಾವು ಪಾದಯಾತ್ರೆಯನ್ನು ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತಂದ್ರೆ, ಪಾದಯಾತ್ರೆ ಉದ್ದೇಶ ಇಷ್ಟೇ. ಹಿಂದೆ ನಮ್ಮ ಹೋರಾಟಗಾರರಾದಂತಹ RG ನಾಯ್ಕರವರು, ದಿನಕರ್ ಶೆಟ್ಟರವರು ಎಲ್ಲರೂ ಕೂಡ ಹೋರಾಟವನ್ನು ಮಾಡಿ ನಮ್ಮ ಕುಮಟಾ ಭಾಗಕ್ಕೆ ಒಂದು ಆಸ್ಪತ್ರೆ ಸ್ಯಾಂಕ್ಷನ್ ಮಾಡಿಸಿದ್ರು. ಎಲ್ಲ ಹೋರಾಟಗಾರರ ಒಂದು ಫಲವಾಗಿ ಅಕ್ವೈರ್ ಮಾಡಿ ಒಂದು ಇನ್ವೆಸ್ಟರ್ಸ್ ಮೀಟ್ ಅನ್ನು ಮಾಡಿ ಜಾಗ ಹಂಚಬೇಕು. ಈ ಕೆಲಸ ಆಗಬೇಕು, ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು. ಮತ್ತೆ ಈ ಕೂಡಲೇ ತಕ್ಷಣಕ್ಕೆ ಆಗಬೇಕಾಗಿರುವಂಥದ್ದು ಈ 16ನೇ ತಾರೀಕಿನ ದಿವಸ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಆಸ್ಪತ್ರೆಗೆ ಹಣ ಬಿಡುಗಡೆ ಆಗಬೇಕು. ನಾ ಇವತ್ತಿನ ದಿವಸ ಕುಮಟಾದಿಂದ ಹೊರಟು ಬುಧವಾರ ದಿವಸ ಭಟ್ಕಳಕ್ಕೆ ಬಂದು ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರಿಗೆ ಮನವಿ ಕೊಡ್ತಾ ಇದ್ದೇವೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ಸರ್ಕಾರಕ್ಕೆ ನಾವು ಕೊಡ್ತಾ ಇರುವಂತಹ, ಜಿಲ್ಲೆಯ ಜನ ಕೊಡ್ತಾ ಇರುವಂತಹ ಎಚ್ಚರಿಕೆ ಇದು. ಒಂದು ವೇಳೆ ತಾವೇನಾದರೂ ಈ 16ನೇ ತಾರೀಕಿನ ದಿವಸ ಬಜೆಟ್ಟಿನ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಆಸ್ಪತ್ರೆಗೆ ಹಣ ಕೊಟ್ಟಿಲ್ಲ ಅಂದ್ರೆ, ನಮ್ಮನ್ನು ನೀವು ನಿರ್ಲಕ್ಷ್ಯ ಮಾಡಿದ್ರಿ ಅಂತಂದ್ರೆ, ನಮ್ಮ ಮುಂದಿನ ಸ್ವಾಭಿಮಾನ ಹೋರಾಟ ಹೇಗಿರ್ತದೆ ಅಂತಂದ್ರೆ, ಭಟ್ಕಳದ ಮಂಕಾಳ ವೈದ್ಯರ ಆಫೀಸ್ ಮುಂದೆ ಕೂತು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ. ಅಮರಣಾಂತ ಉಪವಾಸ ಸತ್ಯಾಗ್ರಹ ಇದು. ಇದು ಸರ್ಕಾರಕ್ಕೆ, ಮಂಕಾಳ ವೈದ್ಯರಿಗೆ, ಎಲ್ಲರಿಗೂ ಕೊಡ್ತಾ ಇರುವಂತ ಎಚ್ಚರಿಕೆ, ಸಿದ್ದರಾಮಯ್ಯನವರಿಗೆ ಎಲ್ಲರಿಗೂ ಕೊಡ್ತಾ ಇರುವಂತ ಎಚ್ಚರಿಕೆ ಇದು. ಈ 16ನೇ ತಾರೀಕು ಆಸ್ಪತ್ರೆ ಹಣ ಕೊಡಲೇಬೇಕು. ಆಮೇಲೆ ನಮ್ಮ ಜಿಲ್ಲೆ ಉದ್ಯೋಗ ಸೃಷ್ಟಿ ಆಗಲೇಬೇಕು. ಅದ್ರ ಬಗ್ಗೆ ಒಂದು ಸಭೆಯನ್ನು ಕರೆದು ರೂಪುರೇಷೆಗಳ ಸಿದ್ಧಿ ಮಾಡಿ. ಈ ಒಂದು ವೇಳೆ ಈ ಆಸ್ಪತ್ರೆಗೆ ಹಣ ಬಂದಿಲ್ಲ ಅಂದ್ರೆ, ಇದ್ರ ಬಗ್ಗೆ ಯಾವುದೇ ರೀತಿಯ ತಾವು ಕ್ರಮ ಕೈಗೊಂಡಿಲ್ಲ ಅಂದ್ರೆ, ನಾವು ಮುಂದೆ ಮಂಕಾಳ ವೈದ್ಯರ ಆಫೀಸ್ ಮುಂದ್ಗಡೆ ಬಜೆಟ್ ಅಧಿವೇಶನ ಮುಗಿದ ಮೇಲೆ ನಾನೇ ಕೂತ್ಕೊಂಡು, ನಾನೊಬ್ಬನೇ ಅಲ್ಲ, ನನ್ನ ಒಟ್ಟಿಗೆ ನೂರಾರು ಜನ ಯುವಕರು ಎಲ್ಲರೂ ಕೂಡ ಬಂದು ಕೂತ್ಕೊಂಡು ಸಾಮೂಹಿಕವಾಗಿ ಮಂಕಾಳ ವೈದ್ಯರ ಆಫೀಸ್ ಮುಂದೆ ಕೂತು ಅಮರನಾಥ್ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತ ಹೇಳಿ ಬಯಸ್ತೇನೆ.
ಇದ್ದಾಗ ಮಾತ್ರ ಜಿಲ್ಲೆಗೆ ಒಂದು ವಿನಯತೆಯನ್ನು ಕೊಟ್ಟಿದ್ರು, ಅದೇನು ಲೋಡ್ ಶೆಡ್ಡಿಂಗ್ ಅನ್ನ ಮಾಡೋದು ಬೇಡ ಅಂತ ಹೇಳಿ. ಆನಂತರ ಬಂದಂತ ಯಾವುದೇ ಮಂತ್ರಿಗಳಾಗ್ಲಿ ಅಥವಾ ಜವಾಬ್ದಾರಿ ಹೊತ್ತಂತ ಜನ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಏನಾದ್ರು ಮಾಡಿದ್ರ? ಅದನ್ನ ವಿಚಾರ ಮಾಡಬೇಕಾದಂತ ಒಂದು ವಿಷಯ ನಮ್ಮ ಯುವಕರ ಮೇಲಿದೆ ಇವತ್ತು. ಈಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಥವಾ ಮೆಡಿಕಲ್ ಕಾಲೇಜ್ ಒಪ್ಪೋಣ ನಾವು. ನಮ್ಮ ಮುಂದೆ ನಾವೇನಾದ್ರೂ ಆ ಸರ್ಕಾರದ ಮುಂದೆ ಈ ವಿಚಾರ ಇಟ್ಟಾಗ ನೀವು ಅದಕ್ಕೆ ನೆಗೆಟಿವ್ ಮಾತಾಡ್ತೀರಿ ಪ್ರತಿಯೊಂದು ಕೂಡ. ಪಾಸಿಟಿವ್ ಆಗಿ ಇಲ್ಲಿವರೆಗೆ ಏನಾದ್ರೂ ಮಾತಾಡಿದ್ರು, ಯಾವುದೇ ಮಿನಿಸ್ಟರ್ ಇರ್ಲಿ ಯಾರೇ ಇರ್ಲಿ ಮಾತಾಡೋದನ್ನ ಕೇಳಿದ್ದೀರಾ? ಆದ್ರೆ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಸರ್ಕಾರ ಆಗಲಿ ಜವಾಬ್ದಾರಿತವಾದ ನಮ್ಮ ಜನಪ್ರತಿನಿಧಿಗಳು ಒಂದು ವಿಚಾರ ಇಟ್ಕೋಬೇಕು. ಜನರ ಸಹನೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗಬೇಡಿ, ಜನರ ಸಹನೆ ಕಟ್ಟೆ ಹೊಡೆಯೋದಕ್ಕೆ ಅವಕಾಶ ಕೊಡಬೇಡಿ.